ನಮಸ್ಕಾರ ಸರ್, Disha Diganth YouTube channel. ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಪರ ಇದೆಯೋ ವಿರೋಧ ಇದೆಯೋ?
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ನಾಯಕ್ ಅಂತೇಳಿ. ನಾನು ಹೊನ್ನಾವರದಲ್ಲಿ ವ್ಯಾಪಾರ ಮಾಡ್ಕೊಂಡಿದ್ದೇನೆ. ಕಳೆದ ಅನೇಕ ದಿನಗಳಿಂದ ಈ ಒಂದು ವಿವಾದಾತ್ಮಕವಾದಂತಹ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಬಗ್ಗೆ ಸಾಕಷ್ಟು ಮೀಟಿಂಗ್ಗಳು ಆಗಿತ್ತು. ಅದರ ಬಗ್ಗೆ ಪರ ವಿರೋಧ ಅನೇಕ ಬಗ್ಗೆ ವಿಷಯಗಳ ಬಗ್ಗೆ ಚರ್ಚೆ ಕೂಡ ಆಯ್ತು. ಆದ್ರೆ ಇವತ್ತು ಅಹವಾಲುಗಳನ್ನ ಅದನ್ನ ಕೇಳಲಿಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಒಳ್ಳೆ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಜಾಗ ಇಕ್ಕಟ್ಟಾದ್ರೂ ಕೂಡ ಜನಸಮೂಹ ಸಾಕಷ್ಟು ಇದೆ. ಆದ್ರೆ ಜನಸಮೂಹ ಬಂದಿರೋದು ಈ ಯೋಜನೆಯನ್ನ ವಿರೋಧ ಮಾಡ್ಲಿಕ್ಕೆ. ಯಾಕಂದ್ರೆ ಇದ್ರ ಬಗ್ಗೆ ಏನಾಗಿದೆ, ಏನು ಇದರಿಂದ ಸಾಧಕಗಳು ಎಷ್ಟು, ಅದಕ್ಕಿಂತ ಹೆಚ್ಚು ಬಾಧಕಗಳಿವೆ, ಅದೆಲ್ಲವೂ ಕೂಡ ಜನರಿಗೆ ಗೊತ್ತಾಗಿದೆ. ಅದಕ್ಕೋಸ್ಕರ ಇದನ್ನು ವಿರೋಧ ಮಾಡ್ಲಿಕ್ಕೆ ಜನ ಬಂದಿರೋದು. ಈಗ ಇತ್ತೀಚೆಗೆ ಈಗ ಅದ್ರ ಬಗ್ಗೆ ಮಾಹಿತಿ ನಡೀತಾ ಇದೆ. ಹಾಗೇನೋ ಮಾಹಿತಿ ತಗೊಳ್ಬಾರ್ದು ಅಂತ ಏನಲ್ಲ, ಆದ್ರೂ ಕೂಡ ನಾವು ವಿಶೇಷವಾಗಿ ಬಂದಿರೋದೇ ನಾವು ಇದನ್ನು ವಿರೋಧ ಮಾಡ್ಲಿಕ್ಕೆ. ಯಾಕಂತ ಹೇಳಿದ್ರೆ ಇದರಿಂದ ಕೇವಲ ನಮಗಷ್ಟೇ ಕಣ್ಣೀರಲ್ಲ, ಈ ಜಲಾನಯನ ಒಂದು ಎಡದಂಡೆ ಬಲದಂಡೆ ಶರಾವತಿಯ ಆ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲಾ ಯಾರು ನಾವು ನಾಗರಿಕರಿದ್ದೇವೆ, ನಮಗೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ನೀರಿಗೆ ಬರಗಾಲ ಬರ್ತಾ ಇರೋದು, ವನ್ಯ ಸಂಪತ್ತಿಗೆ, ನಮ್ಮ ವನ್ಯ ಸಂಪತ್ತಿಗಾಗ್ಲಿ ಜಲ ಸಂಪತ್ತಿಗಾಗ್ಲಿ ಎಲ್ಲದಕ್ಕೂ ಕೂಡ ಬರಗಾಲ ಬರ್ತಾ ಇರೋದು, ಎಲ್ಲರಿಗೂ ನಮ್ಗೆ ಈ ಯೋಜನೆಯಿಂದ ಆಗ್ತಾ ಇರೋದು ಎಲ್ಲ ಮಾಹಿತಿ ಇದೆ. ಹಾಗಾಗಿ ಇದನ್ನ ಬಲವಾಗಿ ವಿರೋಧ ಮಾಡ್ಬೇಕು ಅಂತಾನೆ ನಾವು ಬರ್ತಾ ಇರೋದು. ಕೇವಲ ಕಣ್ಣೀರು ನಮಗೆ ಮಾತ್ರ ಬರ್ತಾ ಇಲ್ಲ, ಪ್ರಕೃತಿಗೂ ಕೂಡ ಕಣ್ಣೀರು ಬರ್ತಾ ಇದೆ. ಆ ರೀತಿ ವೃಕ್ಷ ಮಾತೆಯು ಕಣ್ಣೀರು ಸುರಿಸ್ತಾ ಇದ್ದಾಳೆ, ಹಾಗೆ ವನ್ಯ ಮೃಗಗಳು ಕೂಡ ಜಲಚರಗಳು ಕೂಡ ಕಣ್ಣೀರು ಸುರಿಸ್ತಾ ಇವೆ. ಎಲ್ಲರಿಗೂ ಕೂಡ ಅವರ ಒಂದು ಜೀವಕ್ಕೆ ಸಂಚಕಾರ ಬರುವಂತಹ ಯೋಜನೆ ಇದು. ನಮ್ಗೆ ಈಗಾಗಲೇ ಗೊತ್ತಿದೆ, ಒಂದು ಮಳೆಗಾಲದಲ್ಲಿ ಯಾವ ರೀತಿ ಶಿರೂರಲ್ಲಿ ಆಗ್ಲಿ ವಯನಾಡಲ್ಲಿ ಆಗ್ಲಿ ಯಾವ ರೀತಿ ಪರ್ವತ ಕುಸಿದು ಗುಡ್ಡ ಕುಸಿದು ಯಾವ ರೀತಿಯಾಗಿ ಜನ ಒಂದು ಪ್ರಾಣಹಾನಿಯಾಗಿದೆ, ಆ ರೀತಿ ಈ ರೀತಿಯಾಗಿ ಮುಂದೆ ಕೂಡ ಈ ಒಂದು ಯೋಜನೆ ಒಂದು ಅನುಷ್ಠಾನಗೊಂಡಲ್ಲಿ ಇಂತಹ ಪ್ರಕರಣಗಳು ಪದೇ ಪದೇ ಆಗ್ತಾ ಇರ್ತವೆ. ಖಂಡಿತವಾಗಿಯೂ ಇದನ್ನು ಯಾರು ಕೂಡ ನಿರಾಕರಿಸಲಿಕ್ಕೆ ಸಾಧ್ಯ ಇಲ್ಲ. ಆಡಳಿತ ಸರ್ಕಾರ ಅದು ಏನೇ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟರು ಕೂಡ ಇದಂತೂ ಖಂಡಿತ ಸತ್ಯ. ಮುಂದೆ ಬರುವಂತಹ ದಿನಗಳಲ್ಲಿ ನಮಗೆ ಒಂದು ಜಲಕ್ಷಾಮ ಉಂಟಾಗತ್ತೆ, ಕುಡಿಯೋ ನೀರಿಗೂ ತತ್ವಾರ ಆಗತ್ತೆ. ಮತ್ತು ಅಷ್ಟೇ ಅಲ್ಲ, ಹಾಗೆ ನಮ್ಮ ವನ್ಯ ಸಂಪತ್ತಿಗೆ, ಪ್ರಾಕೃತಿಕ ಸಂಪತ್ತಿಗೆ ಎಲ್ಲದಕ್ಕೂ ಕೂಡ ತೊಂದರೆ ಆಗತ್ತೆ. ಜನಜೀವನ ದುಸ್ತರ ಆಗೋದಂತೂ ಗ್ಯಾರಂಟಿ. ಯಾಕಂತ ಹೇಳಿದ್ರೆ ನಾವು ಇದಕ್ಕೋಸ್ಕರ ಈ ಜಲವಿದ್ಯುತ್ತನ್ನ ಅವರು ಉತ್ಪಾದನೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಅದನ್ನ ಬಿಟ್ಟು ಬೇರೆ ಅನೇಕ ರೀತಿಯಲ್ಲಿ ಅದಕ್ಕೆ ಉತ್ಪಾದನೆ ಮಾಡ್ಲಿಕ್ಕೆ ಅವಕಾಶಗಳಿವೆ. ಅವೆಲ್ಲ ಅವಕಾಶಗಳನ್ನು ಧಿಕ್ಕರಿಸಿಕೊಂಡು ಇದೇ ಒಂದು ದೊಡ್ಡ ಒಂದು 10,000 12,000 ಕೋಟಿಯ ಒಂದು ಯೋಜನೆಗೆ ಕೈ ಹಾಕಬೇಕಾದ್ರೆ ಸ್ವಲ್ಪ ಜನರ ಅಭಿಪ್ರಾಯವನ್ನು ಪ್ರಾರಂಭದಲ್ಲಿ ಅವರು ಪಡ್ಕೊಳ್ಬೇಕಾಗಿತ್ತು. ಆದ್ರೆ ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡ್ಲಿಕ್ಕೆ ಹೋಗಿದ್ದಾರೆ. ಇದನ್ನ ನಾವು ಒಕ್ಕೊರ್ಲಿಂದ ಅತ್ಯಂತ ಕಠಿಣ ಶಬ್ದಗಳಿಂದ ನಾವು ಇದನ್ನು ನಿಂದಿಸ್ತೇವೆ ಮತ್ತು ವಿರೋಧ ಮಾಡ್ತಾ ಇದ್ದೇವೆ. ಮುಂದೆ ಬರುವಂತಹ ದಿನಗಳಲ್ಲಿ ಇದಕ್ಕೂ 10 ಪಟ್ಟು ಹೆಚ್ಚಾದ ವಿರೋಧವನ್ನು ನಾವು ಮಾಡ್ತೇವೆ. ಮನೆ ಮನೆಗಳಿಗೆ ಹೋಗಿ ಜನರಿಗೆ ನಾವು ಇದ್ರ ಬಗ್ಗೆ ಎಚ್ಚರಿಕೆಯನ್ನ ನಾವು ಕೊಡ್ತೇವೆ, ಜಾಗೃತಿಯನ್ನು ಉಂಟು ಮಾಡ್ತೇವೆ. ಖಂಡಿತವಾಗಿಯೂ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರವಾಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಇಬ್ಬರು ಕೂಡ ಇದನ್ನ ಯೋಜನೆಯನ್ನ ಕೈ ಬಿಡಲೇಬೇಕು, ಬಿಡುದು ಒಳಿತು ಅಂತ ನಮ್ಮೆಲ್ಲರ ಪರವಾಗಿ ನಾನು ಸರ್ಕಾರದಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಜನರ ಒಂದು ಸುರಕ್ಷತೆ ಆಗ್ಲಿ, ಜನರ ಜೀವನಕ್ಕೆ ಅನುಕೂಲವಾದಂತಹ ಅನುರೂಪವಾದಂತಹ ಆ ರೀತಿಯ ಯೋಜನೆಗಳನ್ನ ನೀವು ಅನುಷ್ಠಾನ ಮಾಡಿದ್ರೆ ಅರ್ಥ ಇದೆ. ಈ ರೀತಿಯ ಬೇಕಾಬಿಟ್ಟಿ ಯೋಜನೆಗಳನ್ನು ದಯವಿಟ್ಟು ಇನ್ನು ಮುಂದೆ ಕೂಡ ಅನುಷ್ಠಾನ ಮಾಡ್ಲಿಕ್ಕೆ ಹೋಗಬೇಡಿ. ಜನಪರವಾದಂತಹ ಯೋಜನೆಗಳನ್ನ ತನ್ನಿ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ಅದೇ ರೀತಿಯಲ್ಲಿ ಸರ್ಕಾರದ ಈ ಒಂದು ನಿಟ್ಟಿನಲ್ಲಿ ನಾವು ಒಂದು ಎಲ್ಲರಿಗೂ ಕೂಡ ಜಾಗೃತಿಯನ್ನು ಮೂಡಿಸಿ ಸರ್ಕಾರಕ್ಕೆ ಒಂದು ರೀತಿಯ ನಾವು ಥ್ರೆಟ್ ಅನ್ನು ಕೂಡ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಖಂಡಿತವಾಗಿ ಈ ವಿರೋಧ ಹೆಚ್ಚಾಗುತ್ತೆ ಮತ್ತೆ ಸರ್ಕಾರ ಬಿಡಲೇಬೇಕಾಗತ್ತೆ ಈ ಯೋಜನೆ. ಅದಕ್ಕೆ ನಾನು ಜನರಲ್ಲಿ ಕೂಡ ಕೇಳ್ಕೊಳ್ತಾ ಇದ್ದೇನೆ, ನಮ್ಗೆಲ್ಲರಿಗೂ ಕೂಡ ನೀವು ಸಹಕಾರ ನೀಡಬೇಕು ಅಂತ, ಈ ವಿರೋಧದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳ್ಕೊಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಇದೇ ಗೇರ್ಸೊಪ್ಪ ಊರಿನಲ್ಲೇ ಇರ್ತಕ್ಕಂಥ, ಇಲ್ಲಿ SDM ಕಾಲೇಜಿಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿ. ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಹೇಳ್ತಕ್ಕಂಥದನ್ನ ನಾನು ಮತ್ತು ನಮ್ಮ ಊರಿನವರೆಲ್ಲ ಮತ್ತೆ ನಮ್ಮ ಅಂದ್ರೆ ನಮ್ಮ ಸ್ಟೂಡೆಂಟ್ಸ್ ಇರ್ತಕ್ಕಂಥ ಅಥವಾ ನಮ್ಮ ಸಹಪಾಠಿಗಳೆಲ್ಲ ವಿರೋಧ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಇದು ವೈಜ್ಞಾನಿಕವಾಗಿ ಅನುಕೂಲತೆಗಳಿಗಿಂತ ಅನಾನುಕೂಲತೆನೇ ಇದರಿಂದ ಹೆಚ್ಚಿಗೆ ಉಂಟು. ಈಗ ನಾವು ಸಾವಿರಾರು ವೃಕ್ಷಾರೋಪಣ ಸಮಾರಂಭವನ್ನ ಮಾಡ್ತೇವೆ. ಹಾಗಾದ್ರೆ ಇಲ್ಲಿ 16,000 ಮರಗಳನ್ನ ಕಡಿತೇವೆ ಅಂತ ಹೇಳಿದ್ರೆ ಆ ಸಮಾರಂಭ ಮಾಡಿ ಏನ್ ಪ್ರಯೋಜನ ಆಗ್ತದೆ ಹಾಗಿದ್ರೆ? ಹಾಗಾಗಿ ನಾವು ಈ ಏನು ಪಂಪ್ ಸ್ಟೋರೇಜ್ ಯೋಜನೆಯನ್ನ ಖಂಡಿಸ್ತೇವೆ. ಮತ್ತೆ ಇದರಿಂದ ಹಲವಾರು ಏನು ವೈಜ್ಞಾನಿಕ ಕಾರಣ ಏನು ಅಂದ್ರೆ, ಈಗ ನಾವು ಆ ಕೊಳವೆಯನ್ನ ಮಾಡೋದ್ರಿಂದ ಅಥವಾ ಸುರಂಗವನ್ನ ಮಾಡೋದ್ರಿಂದ ವೈಬ್ರೇಷನ್ ಆಗಿ ಮುಂದೆ ಗುಡ್ಡ ಕುಸಿತ ಆಗ್ಬೋದು. ಶಿರೂರ್ನಲ್ಲಿ ನಾವು ನೋಡಿದ್ದೇವೆ, ಅದೇ ಮತ್ತೆ ಇಲ್ಲಿ ಆಗ್ಬೋದು. ಯಾಕೆಂದ್ರೆ ಈಗ ನಾವು ಬಹಳಷ್ಟು ಸಿಂಗಳಿಕದಂತ ಅಥವಾ ಯಾವುದೋ ಹಲವಾರು ರೀತಿಯ ಪ್ರಭೇದದ ಪ್ರಾಣಿ ಪಕ್ಷಿಗಳು ಜಲಚರಗಳು ಎಲ್ಲವೂ ಇಲ್ಲಿದ್ದಾವೆ. ಒಂದ್ಸಲ ಅವು ಕಳೆದು ಹೋದು ಅಂದ್ರೆ ಮತ್ತೆ ಅದನ್ನ ತರ್ಲಿಕ್ಕೆ ಆಗ್ಲಿಲ್ಲ, ತರ್ಲಿಕ್ಕೆ ಆಗುವಂತದ್ದಲ್ಲ. ಹಾಗೆ ಆದ್ರೆ ಈಗ ನಾವು ಬೇರೆ ಯೋಜನೆಯನ್ನು ಮಾಡ್ಬೋದಲ್ಲ, ಈಗ ಸೋಲಾರ್ ವ್ಯವಸ್ಥೆ ಇರ್ಲಿ ಅಥವಾ ಬೇರೆ ಯಾವ್ದೋ ವ್ಯವಸ್ಥೆ ಇದನ್ನ ಆಲ್ಟರ್ನೇಟಿವ್ ಆಗಿ ಮಾಡ್ಬೋದು. ಆದ್ರೆ ಇದನ್ನೇ ಮಾಡ್ಬೇಕು ಅಂತ ಇಲ್ಲ ಅಲ್ಲ. ಹಾಗಾಗಿ ಈ ಯೋಜನೆಯನ್ನ ನಾವು ಖಂಡಿಸ್ತೇವೆ ಮತ್ತೆ ವಿರೋಧ ಮಾಡ್ತೇವೆ. ಈ ಯೋಜನೆಯನ್ನ ಇಲ್ಲಿಗೆ ಕೈ ಬಿಡ್ಬೇಕು ಹೇಳುವಂತ ಇದರಲ್ಲಿ ನಾವು ಇದಕ್ಕೆ ಹೋರಾಟ ಮಾಡ್ತೇವೆ ಅಂತ ಹೇಳ್ತೇನೆ ನಾನು.
ಉತ್ತರ ಕನ್ನಡಕ್ಕೆ ಮೊದಲು ಬೇಕಾಗಿರೋದು multi speciality hospital, ಹೌದಾ ಅಲ್ವೋ?
Multi speciality
8,664 ಕೋಟಿ ರೂಪಾಯಿಗಳ ರಿಕ್ವೈರ್ಮೆಂಟ್ ಇದೆಯಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ?
Multi speciality hospital ಇದನ್ನೇ ನಮಗೆ ಮೊದಲು ಕೊಡ್ಬೇಕಾಗಿತ್ತು. ಇವರು ಇದ್ರ ಮಾಡೋದಕ್ಕಿಂತ ನಮಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನೇ ಒಂದು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ಇವ್ರು ಈ ಯೋಜನೆ ಮಾಡಿದ್ರಿಂದ ಏನ್ ಪ್ರಯೋಜನ? ಹಲವಾರು ಇದರಿಂದ ತೊಂದರೆಗಳೇ ಹೆಚ್ಚು, ಕಾಡು ನಾಶ ಆಗ್ತದೆ. ಈಗ ನಮ್ಮ ಕಾಲೇಜ್ಗಳಲ್ಲೇ ಹೇಳಿ ಶಿಕ್ಷಣವನ್ನು ಕೊಡ್ಲಿಕ್ಕೆ ಹೇಳ್ತಾರೆ, ಕಾಡು ಕಡಿಬೇಡಿ, ಕಾಡನ್ನ ಉಳಿಸಿ ಅಂತ, ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳ್ತಾರೆ. ಹಾಗಾದ್ರೆ ಇದು ಯಾವ ರೀತಿ ಆಯ್ತು? ಈ ಯೋಜನೆಯಿಂದ ಇದು ಆಗುವಂತದ್ದು ಹೌದಾ? ಹಾಗಿದ್ರೆ ಇದಕ್ಕಾಗಿ ನಾವು ಈ ಯೋಜನೆಯನ್ನ ಏನು ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ಪ್ರತಿಭಟನೆ ಮಾಡ್ತೀವಿ. ಮತ್ತೆ ಇದಕ್ಕೆ ವಿರೋಧ ನಮ್ಮೆಲ್ಲರದ್ದು ಏನು ವಿರೋಧ ಇದ್ದೇ ಇರ್ತದೆ. ಇದನ್ನು ಕೈ ಬಿಡುವಲ್ಲಿವರೆಗೂ ನಾವು ವಿರೋಧ ಮಾಡೇ ಮಾಡ್ತೀವಿ ಇದರಲ್ಲಿ. Thank you.
ಅಂಗಡಿ ಕಾರ್ಯಕ್ಷೇತ್ರ ಹೈಗುಂದ ಗ್ರಾಮ. ಶರಾವತಿ ನಮ್ಮ ಜೀವ ನದಿ. ಇದನ್ನೇ ನಂಬಿ ನಾವು ಎಷ್ಟೋ ರೈತರು, ಸಾವಿರಾರು ರೈತರು ಈ ನೀರನ್ನೇ ನಂಬಿ ನಾವು ಬದುಕ್ತಾ ಇದ್ದೇವೆ. ಈ ನೀರನ್ನು ಗೇರ್ಸಪ್ಪ ಡ್ಯಾಮ್ನವರು ಸ್ಟೋರೇಜ್ ಮಾಡ್ತಾ ಹೇಳಿ ಇದು ಮಾಡಿದ್ದಾರೆ. ದಯವಿಟ್ಟು ಅದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ. ಈ ಶರಾವತಿ ಹರಿದು ಬರುವ ನೀರದು ನಮಗ್ ಬೇಕು. ಯಾಕೆಂತ ಹೇಳಿದ್ರೆ ಇವರು ನಮಗೆ ತಲೆಗೆ ಎಣ್ಣೆ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ಈ ಸರ್ಕಾರದವರು. ಹಾಗಾಗಿ ನಾವು ರೈತರು ನಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ, ನಮ್ಮ ಶರಾವತಿಯ ಉಳಿಸಿ ಬೆಳೆಸ್ಕೊಂಡು ಹೋಗುವುದು ನಮ್ಮ ಕರ್ತವ್ಯ. ಹಾಗಾಗಿ ನಮ್ಮ ಪ್ರಾಣವನ್ನು ಬೇಕಾದ್ರೆ ಬಿಡ್ತೇವೆ, ಯಾವ ಕಾರಣಕ್ಕೂ ನೀರನ್ನ ಎಲ್ಲಿ ಹೋಗ್ಲಿಕ್ಕೂ ನಾವು ಬಿಡುವುದಿಲ್ಲ. ಅದು ನಮಗ್ ಬೇಕು ಅಂತ ನಾವು ಮನವಿ ಮಾಡ್ಕೊಳ್ತೇವೆ.
ಧನ್ಯವಾದ.